ಈ ಒಂದು ಅದ್ಭುತವಾಗಿರುವಂತಹ ಹೇರ್ ಆಯಿಲನ್ನು ಮನೆಯಲ್ಲಿ ಸುಲಭವಾಗಿ ತಯಾರು ಮಾಡಿ ಹಾಕಲಿಕ್ಕೆ ಶುರು ಮಾಡಿದ ನಂತರ ನನ್ನ ಮಗಳ ತಲೆ ಕೂದಲು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನನಗೆ ಕೂಡ ಈ ತಲೆ ಕೂದಲು ಉದುರುವಂಥ ಪ್ರಾಬ್ಲಮ್ ಇತ್ತು, ಅದು ಕೂಡ ಕಂಪ್ಲೀಟಾಗಿ ಸ್ಟಾಪ್ ಆಗಿದೆ.
ಹಲೋ, ನಮಸ್ತೆ ಎಲ್ರಿಗೂ. ತಲೆ ಕೂದಲು ಸಿಕ್ಕಾಪಟ್ಟೆ ಉದುರ್ತಾ ಇದೆ. ಏನೇ ಟ್ರೈ ಮಾಡಿದ್ರು, ಯಾವ ಹೇರ್ ಆಯಿಲ್ ಟ್ರೈ ಮಾಡಿದ್ರು ಕಮ್ಮಿ ಆಗ್ತಾ ಇಲ್ಲ, ಯಾವ ಶಾಂಪೂ ಟ್ರೈ ಮಾಡಿದ್ರು ಕಮ್ಮಿ ಆಗ್ತಾ ಇಲ್ಲ, ಏನೇ ಟ್ರೈ ಮಾಡಿದ್ರು ಕಮ್ಮಿ ಆಗ್ತಾ ಇಲ್ಲ. ಏನು ಮಾಡೋದು? ಎಲ್ಲ ಟ್ರೈ ಮಾಡಿ ಆಯಿತು ಅಂತ ಇಟ್ಕೊಳ್ಳಿ. ಇವತ್ತೊಂದು ಅದ್ಭುತವಾಗಿರುವಂಥ ಹೇರ್ ಆಯಿಲ್ ಬಗ್ಗೆ ಹೇಳ್ತಾ ಇದ್ದೇನೆ. ಇದನ್ನ ನಾನು ಎರಡು ಮೂರು ತಿಂಗಳಿಂದ ಟ್ರೈ ಮಾಡ್ತಾ ಇದ್ದೇನೆ. ಇದನ್ನು ಹೊರಗಡೆಯಿಂದ ತರುವಂಥದ್ದಲ್ಲ, ಇದು ಮನೆಯಲ್ಲಿ ನಾವು ಸುಲಭವಾಗಿ ಮಾಡುವಂಥದ್ದು. ಒಂದು ಎರಡು ಇಂಗ್ರೀಡಿಯೆಂಟ್ಸ್ ಸಾಕಿದಕ್ಕೆ ತುಂಬಾ ಸಿಂಪಲಾಗಿ ಮನೆಯಲ್ಲೇ ತಯಾರು ಮಾಡ್ಬೋದು. ಶಾಶ್ವತವಾಗಿ ಇದೆಯಲ್ವಾ, ತಲೆ ಕೂದಲು ಉದುರೋದನ್ನು ತಪ್ಪಿಸ್ಬೋದು. ಇನ್ನೊಂದು ಏನು ಅಂತಂದರೆ ತಲೆ ಕೂದಲು ಉದುರೋದು ಕಮ್ಮಿ ಆಗುತ್ತೆ, ತಲೆ ಕೂದಲು ದಪ್ಪ ಆಗುತ್ತೆ, ಕಪ್ಪು ಬರುತ್ತೆ, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮಕ್ಕಳಿಗೇನಾದರೂ ನೀವು ಉಪ ಇದನ್ನ ಉಪಯೋಗ ಮಾಡಿದರೆ ತಲೆ ಕೂದಲು ತುಂಬ ಬೇಗ ಬೆಳೆಯುತ್ತೆ, ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ. ಇದು ಏನಿಲ್ಲ, ಆನಿಯನ್ ಅಥವಾ ಈರುಳ್ಳಿಯ ಎಣ್ಣೆ. ಇದನ್ನ ಯಾವ ಥರ ಸಿಂಪಲಾಗಿ ಪ್ರಿಪೇರ್ ಮಾಡೋದು ಎಲ್ಲದನ್ನ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ಹೇಳಿದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಮನೆಯಲ್ಲಿ ಈ ಹೇರ್ ಆಯಿಲನ್ನು ತಯಾರು ಮಾಡ್ಕೊಂಡು ಜಸ್ಟ್ ಒಂದು ತಿಂಗಳು ನೀವು ಅಪ್ಲೈ ಮಾಡಿ ಮಾಡಿ ನೋಡಿ. ಜಸ್ಟ್ ಒಂದೇ ತಿಂಗಳು ರಿಸಲ್ಟ್ ಸಿಕ್ಕಿಲ್ಲದಿದ್ದರೆ ಆಮೇಲೆ ಹೇಳಿ. ಒಂದು ಅಪ್ಲೈಗೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ನಾನು ಹೇಳಲ್ಲ, ಬಟ್ ಆ್ಯಕ್ಚುಲ್ ಆಗಿ ಇದು ಒಂದೆರಡು ಸರಿ ಅಪ್ಲೈ ಮಾಡಿದ್ರೇ ನಿಮ್ಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಬಟ್ ಒಂದೆರಡು ತಿಂಗಳು ನೀವು ಅಪ್ಲೈ ಮಾಡಿ ನೋಡಿದ್ರೆ ಖಂಡಿತವಾಗ್ಲೂ ಅತ್ಯುತ್ತಮವಾಗಿರುವಂಥ ಏನಂತಂದರೆ ರಿಸಲ್ಟ್ ಸಿಗುತ್ತೆ. ವಾರಕ್ಕೊಂದು ಎರಡು ಮೂರು ಸರಿ ಇದನ್ನ ಅಪ್ಲೈ ಮಾಡ್ಬೋದು. ಹೇಗೆ ಮನೆಯಲ್ಲಿ ಮಾಡ್ಕೋಬೋದು, ಯಾವ ಥರ ಅಪ್ಲೈ ಮಾಡ್ಬೋದು, ಯಾವುದೆಲ್ಲ ಬೆನಿಫಿಟ್ಸ್ ಎಲ್ಲ ಡೀಟೇಲ್ ಆಗಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಮಾತ್ರ ವಿಡಿಯೋ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಎರಡು ಈರುಳ್ಳಿನ ಸಿಪ್ಪೆ ತೆಗೆದು ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸಿ ಕಟ್ ಮಾಡ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳಿ. ಅದಾದ ನಂತರ ಒಂದು ಮೂರು ಚಮಚದಷ್ಟು ಪ್ಯೂರ್ ಆಗಿರುವಂಥ ತೆಂಗಿನಕಾಯಿಯ ಎಣ್ಣೆ, ತೆಂಗಿನ ಎಣ್ಣೆ ಬೇಕಾಗುತ್ತೆ. ಅದನ್ನ ಹಾಕ್ಕೊಂಡು ಒಂದು ತೊಟ್ಟು ನೀರು ಹಾಕದೆ ಇದನ್ನ ಗ್ರೈಂಡ್ ಮಾಡಿಬಿಟ್ಟು ಈ ಥರ ಪೇಸ್ಟನ್ನು ರೆಡಿ ಮಾಡ್ಕೋಬೇಕು. ಅದಾದ ನಂತರ ಇವಾಗ ನಮಗೆ ಒಂದು ಬೌಲಷ್ಟು ಕೊಕೊನಟ್ ಆಯಿಲ್ ಬೇಕಾಗುತ್ತೆ. ಇದು ಪ್ಯೂರ್ ಆಗಿರುವಂಥ ಕೊಕೊನಟ್ ಆಯಿಲ್, ಒಳ್ಳೆ ಕ್ವಾಲಿಟಿ ಕೊಕೊನಟ್ ಆಯಿಲನ್ನು ಉಪಯೋಗ ಮಾಡ್ಕೊಳ್ಳಿ. ಲಿಂಕ್ ಬೇಕಿದ್ದರೆ ನಿಮಗೆ ಪರ್ಚೇಸ್ ಮಾಡಬೇಕು ಅಂತಂದರೆ ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ನಿಮಗೆ ಆರ್ಗ್ಯಾನಿಕ್ ಪ್ಯೂರ್ ಆಗಿರುವಂಥ ತೆಂಗಿನೆಣ್ಣೆ ಸ್ವಲ್ಪ ದಪ್ಪ ಇರುತ್ತೆ. ಈ ಟೈಮಲ್ಲಿ ಸ್ವಲ್ಪ ನೀರಾಗುತ್ತೆ ಬೇಸಿಗೆ ಕಾಲದಲ್ಲಿ, ಇಲ್ಲದಿದ್ದರೆ ಚಳಿ ಟೈಮಲ್ಲಿ ಇಷ್ಟು ಗಟ್ಟಿರುತ್ತೆ ನೋಡಿ, ಈ ಥರ ಇರುತ್ತೆ. ಒಳ್ಳೆ ಕ್ವಾಲಿಟಿ ಎಣ್ಣೆನ ತಗೊಳ್ಳಿ. ಸ್ಟವ್ ಮೇಲೆ ಒಂದು ಬಾಣಲೆನ ಇಟ್ಬಿಟ್ಟು ಕಮ್ಮಿ ಉರಿ ಇಟ್ಬಿಟ್ಟು ಆ ಪೇಸ್ಟ್ ಮಾಡಿದ್ವಲ್ಲ ಅದನ್ನ ಹಾಕ್ಕೊಳ್ಳಿ. ಅದನ್ನ ಹಾಕೊಂಡಾದ ನಂತರ ಒಂದು ಬೌಲಷ್ಟು ನಾನು ತೆಂಗಿನ ಎಣ್ಣೆ, ತೆಂಗಿನಕಾಯಿ ಎಣ್ಣೆ, ಪ್ಯೂರ್ ಆಗಿರುವಂಥ ತೆಂಗಿನಕಾಯಿ ಎಣ್ಣೆನ ಹಾಕ್ಕೊಂಡು ಕಮ್ಮಿ ಉರಿ ಇಟ್ಕೊಂಡು ನೀವು ಇದನ್ನ ಬಿಸಿ ಮಾಡ್ತಾ ಹೋಗಬೇಕು. ಉರಿ ಯಾವುದೇ ಕಾರಣಕ್ಕೆ ಜಾಸ್ತಿ ಇರಬಾರ್ದು, ತುಂಬ ಕಮ್ಮಿ ಉರಿ ಇಟ್ಕೊಂಡೆ ಈ ಎಣ್ಣೆನ ರೆಡಿ ಮಾಡುವಂಥದ್ದು.
ಆ ಹಾಕಿರುವಂಥ ಈರುಳ್ಳಿದು ಮಿಕ್ಸ್ ಇದೆಯಲ್ವ, ಅದು ಕ್ರಿಸ್ಪಿಯಾಗಿ ಈ ಥರ ಆಗಬೇಕು, ಕೆಂಪು ಬಣ್ಣಕ್ಕೆ ಬರಬೇಕು. ಆವಾಗಲೇ ಎಣ್ಣೆ ಪಕ್ಕಾ ರೆಡಿಯಾಗಿರೋದು. ಒಂದು ಹದಿನೈದು ನಿಮಿಷ ಆದರೂ ನೀವು ಕಮ್ಮಿ ಉರಿಯಲ್ಲಿ ಕಾಯಿಸೋದಿರುತ್ತೆ. ಕಾಯಿಸಿ ಆದ ನಂತರ ಸ್ಟವ್ ಬಂದ್ ಮಾಡಿ ಇಳಿಸ್ಕೊಳ್ಳಿ. ಇಳಿಸ್ಕೊಂಡಾದ ನಂತರ ತಣ್ಣಗಾದ ನಂತರ ಅದನ್ನ ಫಿಲ್ಟರ್ ಮಾಡ್ಕೊಳ್ಳಿ. ಸೋಸ್ಬಿಟ್ಟು ಎಣ್ಣೆನ ಒಂದು ಬಟ್ಟೆಯಲ್ಲಿ, ಕ್ಲೀನಾಗಿರೋ ಬಟ್ಟೆಗೆ ಸೋಸ್ಬಿಟ್ಟು, ಬಟ್ಟೆಯಲ್ಲಿ ಹಾಕಿಬಿಟ್ಟು ಸೋಸ್ಬಿಟ್ಟು ಹಿಂಡ್ಬಿಟ್ಟು ಎಣ್ಣೆನ ರೆಡಿ ಮಾಡ್ಕೊಳ್ಳಿ. ಈ ಎಣ್ಣೆನ ಡಬ್ಬದಲ್ಲಿ ಹಾಕಿ ಎಷ್ಟು ದಿನ ಬೇಕಾದರೂ ಇರ್ಬೋದು, ಇಡ್ಬೋದು. ಇನ್ನೊಂದೇನು ಅಂತಂದರೆ, ಹಾಕೋ ಟೈಮಲ್ಲಿ ಒಂಚೂರು ಬಿಸಿ ಮಾಡಿಕೊಂಡು, ಒಂದು ಎರಡು ಸ್ಪೂನ್ ತಗೊಂಡು ಚೂರು ಬಿಸಿ ಮಾಡಿಕೊಂಡು ಕ್ಲೀನಾಗಿ ತಲೆಗೆ ಹಚ್ಚಿಬಿಟ್ಟು ಒಂದು ಮೂರಿಂದ ಐದು ನಿಮಿಷ ಮಸಾಜ್ ಮಾಡಿಬಿಟ್ಟು ಒಂದರಿಂದ ಎರಡು ಗಂಟೆ ಬಿಟ್ಬಿಟ್ಟು ತಲೆ ಸ್ನಾನ ಮಾಡಬೇಕು. ವಾರದಲ್ಲಿ ಎರಡು ಸರಿ ಮಾಡಿದರೆ ಸಾಕು. ಮೂರು ಸರಿ ಮಾಡಿದರೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ತಲೆ ಕೂದಲು ಉದುರೋದನ್ನು ಕಂಪ್ಲೀಟ್ ನಿಲ್ಲಿಸುತ್ತೆ. ಹೇರ್ ಗ್ರೋತಿಗೆ ಮತ್ತು ರೂಟಿಂದ ಹೇರ್ ದಪ್ಪ ಆಗಿ ಬರಲಿಕ್ಕೆ, ಚೆನ್ನಾಗಿ ಬರಲಿಕ್ಕೆ ಎಲ್ಲದಕ್ಕೂ ಇದು ತುಂಬ ಹೆಲ್ಪ್ ಆಗುತ್ತೆ. ಒಂದು ತಿಂಗಳಲ್ಲಿ ನಿಮಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಮಕ್ಕಳಿಗೆ ಕೂಡ ಹಚ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks ಎಲ್ರಿಗೂ.